ಅರ್ಬಾಜ್ ರೋಜಾನ್ ಅಂತ್ರಿ.
ಚಾಲು ಕರ ರೇ ಭಾಯ್.
ಇವ್ರು ಹುಡುಗರು ತಲೆಗೆಲ್ಲ ಏನಾದ್ರು ಲವ್ ಅಂದ್ರೆ ಬೇರೆದ್ ಹೋಗಿ ಕುಂತದ್ರಿ. ಅರ್ಬಾಜ್ ರೋಜಾನ್ ಗರ್ಲ್ಸ್ ಹಾಸ್ಟೆಲ್ ಹಚ್ಚಾರ.
ಪೆಟ್ರೋಲ್ ಪಂಪ್ ಅವನದ ಅವನದೇ ಅದ ಅಂತ ಮದ್ವೆ ಆಗ್ಯಾನವ.
ಅಣ್ಣ ಅಣ್ಣಗನ್ರಿ ಫಸ್ಟಿಗೆ ಏನಂತಾನೆ ಬಿಡು.
ಸುಸ್ವಾಗತ ಸುಸ್ವಾಗತ my dear golden loki.
Battalions, ನಾ ನಿಮ್ಮ ಗೋಲ್ಡನ್ ಲೋಕಿ ಗೈಸ್. ಸೊ ಇವತ್ತ ಮನ್ಯಾಗ ಮೈ ತೊಳ್ಕೊಂಡ ಏನ್ ಮಾಡ್ದ? ನೀವು ತೊಳ್ಕೊಂಡ್ರಿ ಕುಂಡಿ. ಸೊ ಗೈಸ್, ಇವಾಗ ಸ್ನಾನ ಮಾಡಿ ಇವತ್ತು ನಮ್ಮ ಫ್ರೆಂಡ್ ಮ್ಯಾರೇಜ್ ಅದ್ರಿ, ಲೈಕ್ classmate ನೋಡ್ರಿ. ನಮ್ಮ classmate ಎಲ್ಲ ಮ್ಯಾರೇಜ್ ಆಗ್ಲತ್ತಾರ, ನಾವಿನ್ನ ಖಾಲಿ ತಿಂದು ತಿರ್ಗಾಡ್ಲತ್ತೀವಿ ಅಷ್ಟೇ. Classmate degree classmate marriage ಅದ ರೀ. ಸೊ ಎಲ್ಲ ಫ್ರೆಂಡ್ಸ್ ಎಲ್ಲ ಬರೋರು ನಮ್ಮ ಮುಂದೆ. ಮುಂದಿನ ಊರಾಗ ನಮ್ಮ ಫ್ರೆಂಡ್ ಬರವನ, ಅವನಿಗೆ ಕರ್ಕೊಂಡು ಪಿಕಪ್ ಮಾಡ್ಕೊಂಡು ಆ ಕಡೆ ಹೋಗಿ ಅಲ್ಲಿ ಫ್ರೆಂಡ್. ಇವು ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ, ಕೇವು ಸೈಕಲ್ ಮೇಲೆ ಹತ್ತು ಕಿಲೋಮೀಟರ್ ಹೋಗ್ಲತ್ತಾರ. ನಾನು ಒಂದ್ ಟೈಮಿಗೆ ಹೋಗ್ತೀನಿ ಸ್ಕೂಲ್ನಾಗ ಇದ್ದಾಗ. ಸ್ಕೂಲಿಗೆ ಒಂದ್ ಎರಡು ಮೂರು ವರ್ಷ ಬರೀ ಸೈಕಲ್ ಮೇಲೆ ಹೋಗ್ತೀರ ನಾ ಇಲ್ಲಿಂದ ಹತ್ತು ಕಿಲೋಮೀಟರ್. ಏನ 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 ಲಗ್ನ ಲಾರಿ ಹಿಂಗ್ ನಡ್ದ ನೋಡ್ರಿ. ನಾವ್ ಇದ್ದಾಗ ಬಹಳ ಮದ್ವೆಗೆ ಈ ರೀತಿ ಲಾರಿಗಳು ಹೋಗ್ತೀವ್ರಿ. ಇದೇ ಜನ ಲಾರಿದಾಗ ತುಂಬ್ಕೊಂಡು ಹೋಗಿಲ್ಲ, ಮದ್ವೆ ಮಾಡ್ಕೊಂಡ್ ಬರ್ತೇವೆ. ಅಮ್ಮ ನಮಸ್ಕಾರ ರೀ. ಹಾ, ಏನಾಗ್ಯದ್ರಿ? ಕಿರಾಣಿ ಏನ್ ಮಾಡೇನ
ಅವ್ನ್ ಮ್ಯಾರೇಜ್ ಮಾಡಿದ್ರಿ ಏನ್ ಕಿರಣಿಗೆ ಮ್ಯಾರೇಜ್ ಮಾಡತ್ತೆ ಅಂತ ಹೇಳಿ.
ಅಂದ್ರ ಹಂಗ ರೆಡಿ ಆಗ್ಯಾನಂತ ವರ್ಣನೆ ಮಾಡ್ಲತ್ತೀರಿ ನೀವು?
ಹಾ, ನೋಡ್ರಿ ಗಿಚ್ಚ್ರಿ.
ನಿಮಗೆ ಹೊಟ್ಟೆ ಕಿಚ್ಚಿ ಬೀಳತ್ತದ.
ಅವ್ನ್ ನೋಡ್ರಿ, ರೆಡಿ ಆಗಿದ್ಮೇಲೆ ಎಂತ ಗಿಚ್ಚಗಲ್ರಿ.
ಕ್ಯಾ ದೋಸ್ತ ದುಶ್ಮನ ರೇ?
दोस्त है, खास दोस्त है, ऐसे ही बोलते
ಐಸೆ ಬೋಲ್ತೆ ಕ್ಯಾ?
ಶರ್ಟ್ ಟಿ ಶರ್ಟ್ ಮ್ಯಾಗೆ ಬಂದು.
ಇದೇ ಇದೇ ಪಾಂಚ್ ಹಜಾರ್ ರೂಪಾಯಿ.
ಇಲ್ಲೇ
ಇವಾಗ ಪ್ಯಾಂಡೆಡ್ ಮ್ಯಾಗ ಹಾಕೊಂಡಿಲ್ಲ ಅಣ್ಣ.
ಹಾಕೊಂಡಿದ್ದೆ ಅಣ್ಣ.
ಈಗ ಲಗ್ನಕ್ಕ ಹೋಗೋದಲ್ರಿ, ಅದ್ರ ಸಂಬಂಧ ಇವ್ನಿಗೆ ಕರ್ಕೊಂಡು ಹೋಗ್ಲಕ್ ಬಂದಿದೆ. ಗಾಡಿ ಖರಾಬ್ ಆಗ್ಯದ ದೋಸ್ತ ಇದು.
चुड़पा से बस ಹೋಗ ನೋಡಿ.
ನಿಮ್ಮಲ್ಲಿ ಗಾಡಿ ಇಲ್ಲ?
ಸರ್ವಿಸ್ ಸೆಂಟರ್
ಗಾಡಿ ಹೋಗ್ಯ.
ಇಟ್ ಲಪುಟ್ ಮಗನರಿ ಮಾ.
ಏ ಸುಳಿ ಮನೆ ಮನೆ ನೋಡು ನಿನ್ನ.
ಮೂರ್ ವರ್ಷ ಡಿಗ್ರಿನೇ ಮುಗಿತ್ರಿ.
ಬೈಕ್ ಕೊಡೋದು ಭಾರಿ ತ್ರಾಸ.
ಮೂರ್ ಡಿಗ್ರಿ ಮುಗಿದ್ ನಾಲ್ಕೈದು ವರ್ಷ ಆಯ್ತು. ಏನಾನ ಒಂದ್ ಗಾಡಿ ಮೇಲೆ ಹೋಗೋಣ, ಒಂದ್ ಸಲ ಕರ್ಕೊಂಡು ಹೋಗಿಲ್ಲ ನಾನು. ಅವ್ರು ಡಿಗ್ರಿನೇ ಮುಗಿದ್ ಕರೆ ನಮ್ಮಲ್ಲಿ ಗಾಡಿನ ನಂಗೆ ಗೊತ್ತಿಲ್ಲ, ಡಿಗ್ರಿ ಮುಗಿತನ ಗೊತ್ತಿಲ್ಲ ನೋಡಿ ಗಾಡಿದ ಅಂತ. ಅಂತ ಅಲ್ಲಿ ಚಿಂದಿ ಸುಳೆ ಮಗ ಅವ.
ಗಾಡಿ ಹೋಗಿಲ್ಲ.
ಮ್ಯಾರೇಜ್ ಮಾಡ್ಲಕ್ಕ ನಡದ ಕಿಸ್ದಾಗ ಪೆನ್ನಾಗ ಇಟ್ಕೊಂಡು ಸಿಗ್ನೇಚರ್ ಮಾಡ್ಲಕ್ಕ ಆಟೋಗ್ರಾಫ್ ಕೊಡ್ಲಕ್ಕ ಅವ್ರಿಗೆ.
ಸುಮ್ಮ ಏ ಆಟೋಗ್ರಾಫ್ ನಮಗೇನು.
ನಮ್ದು classmate ಫ್ರೆಂಡ್ಸ್ ಊರ್ಲಿಂದ ಬರ್ತೆ ಬರ್ತೆ ಇಲ್ಲೇ ಇರೋ ಅಂತ ಇಲ್ಲೇ ಊರಾಗ ನಮ್ ರೂಪದಾಗ ರೀ ಹನ್ನೊಂದಕ್ಕೆ ವೇಟ್ ಮಾಡಿದ್ರೆ ಇವಾಗ ಒಂದಾಗ್ಲತ್ತದ. ಬಂದೇ ಇಲ್ಲ ಸುಳೆ ಮಕ್ಕಳು. ಅವ್ರು ಕಾಲೇಜ್ ಹೋಗೋ ಟೈಮ್ನಾಗೂ ಲೇಟ್ ಮಾಡ್ತಿರು, ಇವಾಗ್ನು ಲೇಟ್ ಮಾಡ್ಲತ್ತಾರ. ಒಂದ್ ಅಕ್ಷತಿ ಬಿದ್ದು ಫಸ್ಟ್ನೇ ಟೈಮಲ್ಲಿ ಬರ್ತಾರ ಅವ್ರು. ಮಗಳು ಟೋಟಲ್ ಮಾಡ್ಲಕ್ಕ. ನಮ್ಮ ಸಬ್ಸ್ಕ್ರೈಬರ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮ್ದು.
ಹಾ, ಮಾಡ್ಕೊಂಡಿದ್ದಾರೆ sir.
Thank you so much. ನೋಡ್ರಿ, ಅವ ನಮ್ ಡಿಗ್ರಿ ಟೈಮ್ನಾಗ್ರ ಏನಂದ್ರು ಒಂದ್ ರೂಪಾಯಿ ಖರ್ಚು ಮಾಡ್ತಿಲ್ರಿ ಅವ. ಎಲ್ಲರ ಒಂದು ಎಂಬತ್ತು ಕಿಲೋಮೀಟರ್ ಹೋಗೋದಿತ್ತು, ಏನಾರ ಕೆಲಸ ಮಾಡಿಸ್ಕೊಂಬೋದಿತ್ತು ಅಂದ್ರೆ ಖಾಲಿ ಒಂದು ಚಾ ಕುಡಿಸ್ತೀನಿ ನಮಗೆ ಅಷ್ಟೇ. ಚಾ ಕುಡಿಸಿ ಅಷ್ಟೇ ತಲೆ ಬಡ್ ಕಳಿಸ್ತೀನಿ.
ನೀ ಎಲ್ಲಿದ್ರಿ?
ಸೊ ಇವಾಗ ಖರ್ಚು ಮಾಡಲ್ದು ನೀವು ಇವತ್ತು ಒಯ್ದು ಜ್ಯೂಸ್ ಸೆಂಟರ್ದಾಗ ಕೂಡ್ಸಿ ಚಲೋ ತಲೆ ಮೇಲೆ ಎಣ್ಣೆ ಹೆಚ್ಚು ರಪ್ ರಪ್ ಹೊಡಿತೀವ್ರಿ ಇವತ್ತು.
ಹಾ, ಇನ್ನ ಹೊರಗಿದ್ರಿ
ಕವಿ ತುಮ್ ನಮಕ್ ನಹಿ ಚಂದನ್ ಹೋ, ತುಮ್ ತಿಲಕ್ ಹಮಾರೆ ಮಾತೆ ಕಾ. ಅಮೃತ್ ತುಲಿ ಅವ್ರೆ ಏನ್ ಮಾಡ್ತೆ? ಚಾಯ್ ಹಂಗೆ ಮತ್ತ ಚಾಯನ್ ಕುಡಿಯಲ್ಲ ನಾವು ಈಗ. ಒಂದ್ ಲಗ್ನದ ಒಂದು ನಾವು ಜರ ಊಟ ಅದು ಮುಗಿಸ್ಕೊಂಡು ಹಂಗೆ ಸೆಕೆಂಡ್ ಮಾತಾಡೋಕ್ ಬಂದ್ ಬಂದೆವು. ಹಿಂಗ ಚಾಯ್ ಆಗ್ಯದೇನಿ ಒಂದ್ ಒಂದ್ ರೌಂಡ್. ನೀವ್ ಯಾ ಚಿಂತಿದಾಗಿದ್ರಿ? ಹಾ, ಅರೇ ಚಾಲುಕ್ಯ ಅಂತ ನಾವ. ಅರೇ ತುಮ್ ಚಾಲುಕ್ಯ, ಅರೇ ಕ್ಯಾ ಲೋಕೇಶ್ ಅರ್ಬಾಜ್ ಭಾಯ್, ಕ್ಯಾ ಭಾಯ್ ಹೀರೋ, ಹೀರೋ ಕಿ ಮಾँ का भोसड़ा, हीरो को हीरो की माँ का भोसड़ा, आप तो हीरो से ऊपर दिख रहे हो, हीरो को पीछे डाल दिए।
जान दे रे भाई, वो बाद में कर रहे भाई, जान दे।
अरे
बस कर रहे भाई, बस कर रहे। देख भाई के सब आता है नहीं,
तुम्हारा कभी शादी
प्रोसेसिंग में है इसका।
तेरे बाद मेरा नंबर है।
ನಂದು ಆಗಿದ್ಮೇಲೆ ಇವ್ರದಂತ ಏನ್ ಮಾಡೋದನ್ನ ಎಲ್ಲ ನೋಡಿ ಏನ್ ಮಾಡ್ತಾರ ಅವ್ರು ಮಾಡಂಗ ಕಾಣ್ತಾರ. ಅರ್ಬಾಸ್ ಭಾಳ ದಿವ್ಸ ದಿವ್ಸ ಆಗಿದ್ಮೇಲೆ ಸಿಕ್ಕಾರ ಅರ್ಬಾಸ್ ನಮಗ. ಚಾಯ್ ದಾಡ ಚಾಯ್ ಬಣ್ಣ ಗರ್ಮಿ ಅದ,
गर्मी है रो भाई, चलो
ठंडा लेंगे चल, ठंडा
ಜ್ಯೂಸ್ ಪಿಂಗೆ
बोले ना भाई।
दावत में तो खाना चाहिए। मैं रोजा हूँ लेकिन ठंडा दावत हो तो मैं करना पड़ता, रोजा हूँ
ಮಾಕ ಅರೆ ಖರ ಮತ್ ನಾವು ಥಂಡ ನೀವು ಬಿಟ್ಟು ಕೊಡಮೆ.
ना। ಇದ್ದೀನಿಲ್ಲ ಸರ್ ಜೊತೆ ಕೊಡ್ತಾನ ಹೆಂಗೇನದ ಅದು ನಮ್ಮ ठंडा भी नहीं, ठंडा भी नहीं चलेगा पानी नहीं चलता है यार, ठंडा छोड़ो थोड़ा वो ये भी नहीं, मतलब तुम शिवरात्रि का जैसा व्रत रखते थे उसमें पानी पी सकते
ಇದು ಪೇಚ್ ಐತ್ರಿ ಇದು ಕೆಲ್ಸ. ಹಾ ಉಗುಳ್ ನುಂಗ್ ಉಗುಳ್ ನುಂಗ್ಬಾರ್ದ
चलता नहीं क्या यार। लेकिन क्या है मालूम, पानी
ಅಲ್ರಿ. ಇವ ನಮ್ಗೆ ಜ್ಯೂಸ್ ಕುಡಿಸಾನ, ನಾವ್ ಅಂದ್ರೆ ಇವನ ರೋಜಾ ಅಂತ ಏನ್ ಮಾಡಮ್ ನಾವು, ಅದ್ರನ್ನ ಕುಡಿಸಾನ ನಮಗ್ ಜ್ಯೂಸ್.
अरे कुर्स्तान रे आए दिलदार आदमी है।
मुश्किल है आज इसको
ಎಲ್ಲಿ ರೋಣ ನಮ್ಮ ಪಾಲಿ ದಿವ್ಸ ಹತ್ತಿರಿ ನಿನ್ನ ಅವನ ಇಡು. ಅರ್ಬಾಜ್ ರೋಜಾನ ಅಂತ್ರಿ.
चालू करा रे भाई।
ಅರೇ ಅರ್ಬಾಜ್ ಭಾಯ್ ಕ್ಯಾ
यहाँ पे भी पी रहा है।
ವಿಡಿಯೋ ಇಬ್ಬರು ನಿಂತೇವು, ನಮಗ್ ಇಬ್ಬರಿಗೆ ಕಟ್ ಹೊಡೆದೋಲತ್ತ ನಾವ.
ಕಟ್ ಹೊಡ್ದಿಲ್ಲ ಅದು, ಸುಮ್ ನಾರ್ಮಲ್ ವೇದಾಗ ಹೆಂಗ್ ಯಾರು ಹೊಡ್ತ ನೋಡಿ ಕಟ್ ಆಟ ಹೊಡ್ದಿಲ್ಲ.
ಮಾ ಬದ್ಮಾಶಿ ನಿಮ್ ಬೈಕ್ ಮೇಲೆ ಹುಡುಗಿ ಹೇಳಂದ್ರೆ ಕಟ್ ಹೊಡೆದಿದ್ನಿ. ಮತ್ ಸೌಮ್ಯ ಪಡ್ಲಿ ಅಂದ್ರೆ ಯಾಕೆ ನಗ್ಲತ್ತೀನಿ ಇವತ್ತು?
ಬ್ಲಶ್ ನೋಡು, ಬ್ಲಶ್ ಮಾರಿ ಬ್ಲಶ್. ಇಲ್ಲಿ ಹರೀಶ್ ನೋಡ್ರಿ, ಕೈ ಇವಂದೇ ಲಗ್ನ ನೋಡ್ರಿ, ಕೈ ಬಾಂಡ್ಲಿ ಇದ್ರದ್ದು ಲಗ್ನ ಈಗ. ಇವ ಬಂದ ನೋಡ್ರಿ ಇವ ಜಾಯ. ಇದು ನೋಡ್ರಿ ಜರ್ನಾಪನ ಮಗ ಇವ.
ಸ್ಪೆಷಲ್ ಟ್ರೈನ್ ಬುಕ್ ಮಾಡ್ಕೊಂಡ್ ಬಂದೇವ್ ನಾವು.
ಸ್ಪೆಷಲ್ ಟ್ರೈನ್ ಇಲ್ಲಪ್ಪ, ನೀ ಬರ್ಲಾಕ ಎರಡ್ ಲಗ್ನಕ್ಕೆ ಬಂದಿದೆ ಏನ್ ಶೋಭಾನಕ್ಕೆ ಬಂದಿದೆ ಹೇಳಿ.
ಹ್ಮ್ ಲಗ್ನ ಏನ ಈಗ ಹಾಕ್ಯ ನಾವ ಕಾಳು.
ನಾವು ಟೈಮ್ ಎರಡಾಗ್ಲತ್ತದ, ಟೈಮ್ ವೇಸ್ಟ್ ಮಾಡ್ರಿ ನಮ್ದು. ಮುಂಜಾನೆ ಹನ್ನೊಂದು ಬಂದು ಕುಂತೀವ್ರಿ ನಾವು. ಈ ಗಿಫ್ಟ್ ಸೆಂಟರ್ ಗಿಫ್ಟ್ ತೊಗೊಳಕ್ ಬಂದಾರ, ಗಿಫ್ಟ್ ಸೆಂಟರ್ ಅಲ್ಲ, ಬಟ್ ಇವ್ರಿಗೆ ಚಾಯ್ಸ್ನು ಮಾಡ್ಲಕ್ ಹೊಂಟಿಲ್ಲ. ಇವ್ರಿಗೆ ಕೇಳಿದ ಅಲ್ಲಿಲ್ಲ, ಅವರು ಕೊಡೋದು ನಮಗೆ ಇಷ್ಟ ಇಲ್ಲ, ಇದೊಂದು ಪ್ರಾಬ್ಲಮ್. ಹಂಗೆ ನಾವು ಇದು ಚಪ್ಪಲಿ ಹಾಕೊಂಡು ತಿರುಗಾಡ್ಲಾಕ್ತೀವಿ. ಬೂಟ್ ಚಪ್ಪಲಿ ಪಾಲಿಶ್ ಕೊಡೀನಿ ಅಲ್ಲಿ, ಅದ್ರ ಸಂಬಂಧ ಅಲ್ಲಿ ಸೆಲೆಕ್ಟ್ ಮಾಡಿ ತೊಗೊಂಡು ಹೋಗಿ ಅಲ್ಲಿ ಕೊಟ್ಟು ಫೋಟೋ ಇಸ್ಕೊಂಡು ಊಟ ಮಾಡ್ಲಾಕ ಮೂರ್ನಾಲ್ಕು ಆಯ್ತು ನಮಗೆ.
ದುಕಾನರೆಲ್ಲ ಹೋಗಿ
ಕೂದಲು ಹೋಲತ್ತಾರ ಹೊಸು ಬಂದ ಹೆಂಗೆ ಬಂದವು ಏನು ಟ್ರೀಟ್ಮೆಂಟ್ ಪಾಪ ಜಡಿ ಬೇಟಿ ಕೊಡ್ಲತ್ತಂತೆ.
ಬಂದವಣ ಬಂದವ.
ಬಂದಾಗ ಎಲ್ಲರೂ.
ಸೊ ಹಿಂಗೆಲ್ಲ ಚಪ್ಪಲಿ ಅದು ಪಾಲಿಶ್ ಆಗ್ಲಿಕ್ಕಿಂತೆಲ್ಲ ನೆಳ್ಳಿತ್ತಂದ್ರೆ ಭಾಳ ಒಳ್ಳೇದಾಗುತ್ತೆ ರೀ ಅವ್ರಿಗೆಲ್ಲ. ಸೊ ನಾ ಕಲಬುರ್ಗಿದಾಗ ನೋಡಿದ ಅಲ್ಲೆಲ್ಲ ಇದ್ದಿದ್ದ ಗಿಡಗಳೆಲ್ಲ ಕಡ್ದು ಹಾಕಿ ರೋಡ್ ಮಾಡ್ಲತ್ತಾರ. ಇಂಥವು ಚಿಲ್ಲರೆ ವ್ಯಾಪಾರಿಗಳಿಗೆ ಏನದ ಅಂತಂದ್ರೆ ಜಾಗ ಎಲ್ಲ ಇದೆ ಅವರಿಗೆಲ್ಲ. ಕೆಲಸಗಳು ನೆಳ್ಬೇಕಲ್ರಿ ಅವ್ರಿಗೆ. ಕಾಲೇಜನ ಓಡಿಸ್ದೆ, ಬಟ್ ಅದು ಕೊಡ್ಲಾಕ ದುಡ್ಡು ಬೇಕಲ್ರಿ. ನಾನು ಫೋನ್ಪೇದಾಗ ಅವೆಲ್ಲ ದುಡ್ಡು, ವ್ಯಾಲೆಟ್ನಾಗ ಒಂದು ರೂಪಾಯಿ ಇಲ್ಲ ನಮ್ಮಲ್ಲಿ. ಇಪ್ಪತ್ತು ರೂಪಾಯಿ ಅವನ್ನೆಲ್ಲ ಗೊತ್ತಿಲ್ಲ ನಂಗೆ. ಇಂಥ ಪರಿಸ್ಥಿತಿ ಬಂದ ನಮಗೆ. ನಮಗೆ ಕಿಸ್ದಾಗ ಒಂದು ಹತ್ತು ಇಪ್ಪತ್ತು ರೂಪಾಯಿ ಚಿಲ್ಲರೆ ಇಟ್ಕೊಂಡು ಇಪ್ಪತ್ತು ರೂಪಾಯಿ ನೂರು ರೂಪಾಯಿ ಮಿನಿಮಮ್ ಇರ್ಬೇಕು. ಇತ್ತಂದ್ರೆ ಏನಾರ ಕಿಂತಲ್ಲೆಲ್ಲ ಕೆಲ್ಸಕ್ಕೆ ಬರ್ತಾರೆ. ಮತ್ತೆ ಯಾರ ಮೇಲೆ ಬಿಡ್ಕೋತಾ ಇದ್ದೀರಿ ಹೇಳ್ರಿ ನೀವು ದುಡ್ಡು. ವಾವ್ ವಾವ್, ಸರಿ ಅವ್ರಿ ಚಪ್ಲಿ ಮಾಡ್ಸಿ ಇವು ಚಪ್ಲಿ. ಹಿಂಗಂದ್ರೆ ಸರ್ ಯಾರು ಸರ್ ಇವರು?
ಇವರು ಚಿ ಆರ್ ರೀ, ಚಿ ಅಂತಾರೆ ಫ್ರೀಡಮ್ ಫೈಟರ್ ಬೇರೆ ದೇಶದವರು.
ಹಾಂ, ಅಂದ್ರೆ ಫ್ರೀಡಮ್ ಫೈಟರ್ ಬೇರೆ ದೇಶದವ್ರ ಏನ್ರಿ?
ನಮ್ಮ ಅಣ್ಣ ಇವ್ರು ಇವ್ರ ಬಿಗ್ ಫ್ಯಾನ್
ಇನ್ಸ್ಪಿರೇಷನ್ ಅದ್ರ ಅದ್ರ ಅರ್ಥ ಏನು ಲೈಕ್ ನಿಮ್ಗೆ ಅದ್ರಲ್ಲಿ ಅವ್ರಲಿಂದ ಏನು ನಿಮ್ಗೆ ಸಿಕ್ಕದ ಅಂತ ಹಿಂಗೆ?
ಇವರು. ನನ್ ನನ್ ನಾ ಇಲ್ಲ, ನಮ್ಮ ಅಣ್ಣವ್ರ ಫ್ಯಾನ್ ಇವ್ರದ್ದು.
ಅವ್ರ ಹೆಸರು ಚಿಯಾ ಬಾಯ್.
ಚಿ ಚಿ ಅಂತಾರ.
ನಮ್ದು ಸಬ್ಸ್ಕ್ರೈಬರ್, ಹೊಸ ಸಬ್ಸ್ಕ್ರೈಬರ್ ಅದಾರ ಯೂಟ್ಯೂಬ್ನಾಗ ನೋಡ್ಯಾರ ಅಂತ, ಬಟ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಇವಾಗ ಸಬ್ಸ್ಕ್ರೈಬ್ ಮಾಡ್ಲಾಕ ಹಜಾರ್ ಕೈ ಗಿಫ್ಟ್ ತೊಗೊಂಡ್ರ ಅಂತ, ಬಟ್ ಇವ್ರು ತೊಗೊಂಡು ಹೊರ ಬರ್ಲಕ್ಕೆ ಕೈಲಾಗಲ್ಲ ಅಂತ. ಹೆಸರು ಯಾರು ಬರ್ಸ್ಲಿ ಅಂತ ಕೇಳ್ತಾರೆ. ನಾನು ಬರ್ಸ್ತೀನಿ ನಾ ಬ್ಯಾಡ್ ಬ್ಯಾಡ್ ಬ್ಯಾಡ ಅಂತ ಹೇಳೋದು.
ನಿನ್ನ ಬರ್ಸಮಿ, ನಿನ್ನ ಹೆಸರು ಯಾಕೆ ಬರ್ಸಮಿ?
ಹಾಂ, ರೊಕ್ಕ ನಾ ಕೊಟ್ಟಿದ್ದೆ, ನೀವು ಕೊಟ್ರಿ.
ಯಾರಿದ್ದೀನಿ?
ನಿಮ್ಮಲ್ಲಿ ನಿಮ್ಮ ಕಟಿಂಗ್ ಮಾಡಿಸಲು ರೊಕ್ಕ ನಿಮ್ಮಲ್ಲಿ ಕೂಡ ಕೊಡ್ಲತ್ರ ಗಿಫ್ಟ್ ಕೊಡ್ರಿ ಅಣ್ಣ,
ಎಲ್ಲ ಈ ಕಡೆ.
ಗಿಫ್ಟ್ ಕೊಡ್ರಿ ಸರ್, ಗಿಫ್ಟ್ ಕೊಡ್ರಿ, ಗಿಫ್ಟ್ ಕೊಡ್ರಿ. ಹೆಸರು ನನ್ನ ಹೆಸರು ಬರೀಯೋ, ಲೊಕೇಶನ್ ಬರೀ, ಲೋಕೇಶ್ ಕಡೆಯಿಂದ.
ಗೋಲ್ಡನ್ ಲೋಕೇಶ್.
ನಿಮ್ ತಲೆಗೆ ಹೆಂಗೆ ಕಾಣದ ಪೂರ ಈಗ ಬುರುಡೇನೆ, ಮಾಂಸನೇ ಇಲ್ಲ. ಇವ್ರು ಬೆವರು ಬಿಟ್ಟು ಬಿಟ್ಟು ಪೂರ ಈಗ ಟಿ ಶರ್ಟ್ ತೆಗೆದು ಸರ್. ಕ್ಯಾ ಬಟ್ಟೆ ನಕರಾ ಕರ್ ರಹೆ, ಆಜಾ ಬಟ್ಟೆ ಆಜಾ. Nandi Pulsar, Nandi Pulsar, Nandi Pulsar. ಈಗ ಇಲ್ಲೇ ಬಂತ್ರಿ, ಇಲ್ಲೇ ಅದರಿ, ಇಲ್ಲೇ ಅದರಿ, ಇಲ್ಲೇ ಅದರಿ ಮದ್ವಿ ಇಲ್ಲೇ ಅದರಿ. ಅಕ್ಕೋರಿ ಗಾಡಿ ಎಲ್ಲ ಹಚ್ಬೇಕ್ರಿ, ಯಾಕಂದ್ರೆ ಒಳಗೆ ಹೋಗ್ಬೇಕ್ರಿ ನಾವು. ಹರೀಶ್ ಪ್ರೀ ವೆಡ್ಡಿಂಗ್ ನೋಡ್ರಿ, ಪ್ರೀ ಅಬಾ ಬಾ ಎಷ್ಟು ಯೂಸ್ ಮಾಡ್ಯಾನ. ಆಕ್ಚುಲಿ ಇಲ್ಲಿಗೆ ಅದು ಯಾವ ಹೈದರಾಬಾದ್ ಹೋಗಿದಂಗೆ ಕಾಣ್ತಾನ ಅದು, ಹೈದರಾಬಾದ್ ಹೋಗಿದಂಗೆ ಕಾಣ್ತಾನ ರೀ ಪ್ರೀ ವೆಡ್ಡಿಂಗ್ ಸಲುವಾಗಿ. ಇವಾಗ ನೋಡಲ್ದಾನ ನಮ್ಮ ಹುಮ್ನಾಬಾದ್ದಾಗ ಎಲ್ಲದ ಇಂಥ ಲೋಕಲ್ ಅಂತ ಕೇಳ್ತಾನೆ ನೀವು. ಎಲ್ಲಿ ಗೊತ್ತಾಗ್ಬೇಕೇನು? ಹರೀಶ್ ನೋಡ್ರಿ ಮದಿ ಮಗ ಆಗಿ ನಿಂತಾನ ಈ ಮ್ಯಾಲ.
ಗಾದಾ ಪೆಟ್ರೋಲ್ ಪಂಪ್ ಓನರ್ ಅವರು.
ಗಾದ ಪೆಟ್ರೋಲ್ ಬಂಕ್
ಹಾ,
ಮ್ಯಾನೇಜರ್ ಅದ ರೀ, manager manager manager
manager,
manager manager ಹಾ ಮ್ಯಾನೇಜರ್ ಬಂದ್ರ ಫ್ರೀ ಹಾಕೊಂಡು ಹೋಗ್ರಿ ಯಾವಾಗಾರ ಎಣ್ಣೆ.
ಗಾದ ಪೆಟ್ರೋಲ್ ಬಂಕಿಂದ ಮ್ಯಾನೇಜರ್.
ಏನಿಲ್ಲ.
ಪೆಟ್ರೋಲ್ ಪಂಪೇ ಓನರ್ ಅವಂದೇ ಅದ ಅಂತ ಮದ್ವೆ ಆಗ್ಯಾನವ ಹುಡುಗಿ ಮನೆ.
ಅವ್ರದ್ದು ಮದುವೆ ಆಗಿದೆ ಸರ್ ನಿಮ್ದು?
ಹಾ.
ಹಾಕೋರಿ.
Love marriage.
Petrol ಬ ಪೆಟ್ರೋಲ್ ಬಂಕೆ ನಮ್ದು, ಪೆಟ್ರೋಲ್ ಬಂಕ್ ಓನರ್ ಇದ್ದೆ ಅಂತ ಹೇಳಿ ಮದ್ವೆ ಮಾಡ್ಕೊಂಡ್ರ ಅಂತ ಹೇಳ್ತಾನೆ ನೋಡ್ರಿ ಅವ್ರು.
ಆತರ ಏನ್ ಹೇಳಿಲ್ಲ ಅವ್ರು, ಲವ್ ಮ್ಯಾರೇಜ್ ಆಗ್ಯಾರ.
Love with arrange.
ಹಾ, ಲವ್ ಮಾಡ್ಲಾರ.
ಅರೇಂಜ್ ಮಾಡ್ಕೊಂಡ್ರಿ ಏನು ಲವ್ ಮೇಲೆ?
Love with arrange.
ಹಾಂ ಹಾಂ ಸರ್, ಯಾರು ಲೆಕ್ಚರ್ ಇದ್ರಿ ಸರ್ ನೀವು? ಗರ್ಲ್ಸ್ ಹಾಸ್ಟೆಲ್ ಲೆಕ್ಚರು ವಾರ್ಡನರ ಏನು?
ಏ ಇಲ್ರಿ, ವಾರ್ಡನ್. Golden loki.
ನಮಸ್ಕಾರ ಸರ್.
ಗೊತ್ತಾರ ಇಲ್ಲ?
ಇವ್ರೇನ್ ಸೂಪರ್.
ಏ ಸುಮ್ಮನೆ ಹೋಗ್ತಾರೆ ಬಾಬು. ನಮ್ಮ ಮನ್ಸಿಗೆ ನಮ್ಮ ಮನ್ಸಿಗೆ ಯಾಕೆ ದುಃಖ ಮಾಡ್ಬೇಕಂತೇಳಿ ಸುಮ್ಮನೆ ಹೋಗಲತ್ತಾರ ಇವ್ರು. ನೋಡ್ಲತ್ತಾರ ಇವ. ಇದು ಬರೋದು ಏನದು? ಹಾ, ಇಲ್ಲಿ ನಮಗೆ ಕಾಯ್ದು ಕಾಯ್ದು ಸಾಕಾಯ್ತು, ಹಸು ಒಂದ್ ಆಗ್ಯಾವ್ರಿ. ಅದ್ರ ಸಂಬಂಧ ಜಸ್ಟ್ ಒಂದು ಫೋಟೋ ತಕೊಂಡು ಹೋಗ್ಬಿಡ್ತೇವೆ ಸರ್. ನಮಸ್ಕಾರ. ಹರೀಶ್ ಫುಲ್ ಬಿಸಿ ಆಗ್ಯಾನ. ಹರೀಶ್ ಫೋಟೋದವ್ರಿಗೆ ನೀನೇ ಕರ್ಲಿದ್ದೆ, ಆ ಫೋಟೋ ಹಿಡಿಸ್ರಿ. ಹರೀಶ್ ಕರ್ಲತ್ತೇನ್ರಿ, ಹೊಡಿಯೋ ಫೋಟೋ ಒಂದು, ಹೊಡಿಯೋ ಫೋಟೋ ಅಂತ. ಇವೆಲ್ಲ ಒಣಗಿಸ್ಕೊಂಡು ಕುಂತವಿಕೆ. ನಮಗ ಅಲ್ಲಿ ಮ್ಯಾಲೆ ಸ್ಟೇಜ್ ಮೇಲೆ ಫೋಟೋ ಬೆಳೆಸಲ ಕೊಟ್ಟಿಲ್ರಿ ನಮಗ ಅವ್ರು. ಸುಮ್ಮನೆ ಯಾಕೆ ಇರಲ್ ಬಿಡ್ಲಿ ಅಂತ ಬಂದೆವು. ಊಟ ಮಾಡ್ಲತ್ತಾರ ಅವರು. ಮನ್ಯಾಗ ಊಟ ಮಾಡಿಲ್ಲ ಕೈವಾನು. ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ ಅವರು. ನಿಮ್ದು ಯಾವ ಸರ್? ಕಾಳಿಗೆ ಕಾಳಿಗೆದವ್ರ ನೋಡ್ರಿ ಅವರು. ಅರ್ಬಾಜ್ ಭಾಯ್, ಆ ಅಡಿಗೆ ಹೆಂಗಾಗಿದೆ? ಅರ್ಬಾಜ್ ಹೇಳು.
ನಿಮ್ದು ಯಾವ್ದು?
बहुत अच्छा है नींबू डाल लिया. ಅರ್ಬಾಜ್ ಭಾಯ್, ಅರ್ಬಾಜ್ ರೋಜಾ ಏನಂತವ ಇಲ್ರಿ. ಆದ್ರೂ ಪಾಪ ನಮ್ಮ ಜೊತೆ ಬಂದು ಕುಂತಾನಂದ್ರ ಒಂದು ಮನ್ಸು ಗಟ್ಟ ನೋಡ್ಕೋದು. ಅರ್ಬಾಜ್ ಭಾಯ್ ಖಾನಾ ಅಚ್ಚ ಬನೆ. Thank you, thank you, thank you, thank you. ಏ ಊಟ ಮಾಡಿ ಮಾಡಿ ನೀರು ಬಿಟ್ಟೋಯ್ತು ನನಗೆ. ಊಟ ಮಾಡೋದು ನೋಡಿ ನೀರು ಬಿಟ್ಟಿದ್ ನೋಡಿ ಬಂದು ಟಿಶ್ ಬರ್ ಕೊಟ್ರ ನಂಗೆ ಇವ್ರು ಎಲ್ಲರೂ. ಒಂದೆಲ್ಲ ಸಬ್ಸ್ಕ್ರೈಬರ್ ಅದ್ ನೋಡ್ರಿ ಇವ್ರು. ಮದ್ವೆಗೆ ಬಂದಿರಿ, ಜಾತ್ರೆಗೆ ಬಂದಿರ?
कहू ना अभी चामी कलू ना अपू चामी कभी ना पचा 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 पचा।
ಆಯ್ತು, ಆಗ್ತೇವ್ರ ಚಾನಲ್ ಬರ್ತೀರಿ ಹೋರಿ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, Golden loki ಅಂತ ನೋಡ್ರಿ.
ನಿಮ್ಮ
ನಮ್ಮ ಊರು ಬನ್ನಳ್ಳಿ ಅಂತ.
ಚುಡುಗುಪ್ಪ ಬಲ್ಲಿ.
ಹಾ, ನಿಮ್ದು ಯಾವ್ರು? ಇಲ್ಲಿ ಗಡವಂತಿ. ಇದೇ ಗಡವಂತಿ ಇದು ಮಣಿನ, ಇದು ಮಣಿನಗರದನ್ನ. ಆಯ್ತು ಆಯ್ತು ಆಯ್ತು, ಹೋರಿ ಹಿಂಗೆ ಲವ್ ಮಾಡ್ರಿ. ಇವ್ರು ಹುಡುಗರು ತಲೆಗೆಲ್ಲ ಏನಾದ್ರು ಲವ್ ಅಂದ್ರೆ ಬೇರೆದ್ ಹೋಗಿ ಕುಂತದ್ರಿ. ನಿಮ್ಗೆ ಯಾರು ತುಂಬರಿ ತಲೆ ಲವ್ ಅಂದ್ರೆ ಏನ್ರಿ?
ಹೇಳ, ನೀ ಎಲ್ಲಿ ಕ್ರಿಕೆಟ್ ಬಂದಿ ಎಲ್ಲ ಬರ್ತೀವಿ.
ಲವ್ ಅಂದ್ರೆ ಏನ?
ನಾವು ಲವ್ ಮಾಡೋ.
ಸಾಕು ಹೋರಿ, ನಿಮ್ಮ ಟೀಚರ್ಗಳಿಗೆ ಹೇಳ್ರಿ ಲವ್ ಅಂದ್ರೆ ಏನಂತ ಕೇಳ್ರಿ ಹೋಗಿ. ಹೇಳ್ತಾರ ಅವ್ರು. ಲವ್ ಅಂದ್ರೆ ಪೆಟ್ ಹಾಕೋದಿಲ್ಲ, ಲವ್ ಅಂದ್ರೆ ಪ್ರೀತಿ ಮಾಡೋದಕ್ಕೆ ಲವ್ ಅಂತಾರ. ಬಂದೇವ್ರಿ ಇವರೆಲ್ಲ, ಇವ್ರು ಖಾಲಿ, ನಾವು ಖಾಲಿ, ಖಾಲಿ ಖಾಲಿ. ಶ್ರೀ ಬಕ್ಕ ಪ್ರಭು ಮಹಾರಾಜ್, ಮಾಣಿಕ್ ಪ್ರಭು, ಮಾಣಿಕ್ ಪ್ರಭು, ಮಾಣಿಕ್ ಪ್ರಭು, ಶ್ರೀ ಮಾಣಿಕ್ ಪ್ರಭು ಮುತ್ಯಾರಿಗೆ ಮಾಣಿಕ್ ಪ್ರಭು ಮಹಾರಾಜ್ ಕಿ ಜೈ. ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್. ಆರಬಸ್ ಬೈ ಕುಂತವ್ರ ಪಾಪ ಅವ್ರಿಗೆ ಬಿಟ್ಟೆ ಹೋಗಿದ್ವಿ ನಾವು. ಸೊ ನಮ್ಮ ಚಪ್ಪಲಿ ಎಲ್ಲ ಹೋದ್ರು ಕಳ್ ಮಾಡ್ತಾ ಶಿವೇನಂತವು ಅಸಲಾಗಿ ಬಿಟ್ಟ. ನಾ ನನಗ ಒಂದ್ ಎರಡು ಮೂರು ದಿವ್ಸ ಡೌಟ್ ಹೊಂಟದ. ನಾ ಏನು ಉಗುಳು, ನಾ ಏನು ವಸ್ತು ಹೊರ ಹಾಕ್ತೇನೆ ನೋಡು, ಉಗುಳೋದಾಗ್ಲಿ ಮುಂಜಾನೆ ಏಕಿ ಮಾಡೋದು ಅವೆಲ್ಲ ಒಬ್ರು ಕದ್ಕೊಂಡು ಹೊಡ್ದಾರ. ನನಗೆ ಇಮೇಲೆ ಡೌಟ್, ನಾ ಕಿರಣ ಮೇಲೆ ಡೌಟ್, ಕಿರಣ ಮೇಲೆ ಡೌಟಪ್ಪ. ಅಲ್ಲ ಸರಿಯಾಗದ ನೋಡ್ರ, ನಮ್ಮ ಕಡೆನೂ ಹಿಂಗೆ ಆಗ್ಲಿದ್ದು ನಮ್ಗೆ ಭಾಳ ಖುಷಿ ಅದ. ಸೊ ಒಂದು ಗುಡಿ ಡೆವಲಪ್ಮೆಂಟ್ ಆಗಬೇಕು ಅಂತಂದ್ರೆ ಈ ರೀತಿ ಗೌರ್ಮೆಂಟ್ ಕೈದಾಗ ಗುಡಿ ಕೊಡ್ಲಾರ್ದಿರ ತನ್ನ ಸ್ವ ಅಧೀನದಲ್ಲಿ ಇದ್ದಿತ್ತು ಅಂದ್ರೆ ಏನಾದರೂ ಮಾಡ್ಬೋದು ರೀ, ಡೆವಲಪ್ಮೆಂಟ್ ಮಾಡ್ಬೋದು. ಓ ಎದಕ್ಕೆ ರೀ ಮಜಾಕ್ ಮಾಡ್ಲತ್ತೀರಿ ಹೆಂಗೆ ನೀವು ಅಂಜಿಸ್ಕೋತ ನಮಗೆ? ಈಗ ಒಬ್ಬ ಮಗ ಇದ್ದೇನೆ <laughs> ನಾನು ಸಬ್ಸ್ಕ್ರೈಬರ್ಲಿಂತ ಇವತ್ತು ಒಂದು ವಿಡಿಯೋ ಮಾಡಿಸ್ತೀನಿ ರೀ, ರೀಲ್ಸ್. ಅವಾ ಬಾಬಾ ಇಲ್ಲಿ ಫೋಟೋ ಶೂಟ್ ಮಾಡೋದು ಫುಲ್ ಭರ್ಜರಿ ಇಬ್ಬರದು.
ಹಂಗ್ಯಾಕ್ ಮಾಡತ್ತೀರ?
ನೀವು ನಗಬೇಕಂತ ಮಾಡ್ಲದ್ದೇವೆ ಹಿಂಗೆಲ್ಲ.
ಯಾಕ ಫೋಟೋ ಇಸ್ಕೊಲತ್ತೀರ?
ಹಾಂ ಜರ ಬೈರಿ ನಮಗೆ ಒಂದೆರಡು ಬೈರಿ. ನಮ್ಮ ಮನೆಗೆ ಯಾರು ಬೈಯೋರಿಲ್ಲ ನನಗೆ. ಆಯಿ ನಮ್ಮ ಮನ್ಯಾಗ ಯಾರಿಗೆ ಬೈಯೋರಿಲ್ಲ, ಒಂದೆರಡು ಬೈರಿ ಅಕ್ಕೋರ್ ನೀವರ ಬೈರಿ ಒಂದೆರಡು. ನಮ್ಗೆ ಯಾರು ಬೈಯಲ್ಲ ನೋಡಿ, ನೀವು ಬೈರಿ ಯಾರು.
ಬರ್ಕೊಬೇಡ ಹೇಳಿ ಅಂತ. ಏ ನಮ್ಗೆ ಯಾರ ಯಾಕೆ ಬಂದ ನೀವು?
ಆಯಿ ನೀ ಏಟ್ ಶಾಪ್ ಹಾಕಿರ ನಿನಗೆ ಏನಾಗಲ್ಲ. ನೀ ಶಾಪರ್ ಹಾಕು ಕ್ಯಾಕ್ರ ಸುಗಳ ನನಗೆ ಏನ ಚುನಿ ಕಲ್ಲಾಗು ಅಂದ್ರೆ ಏನೋ. ಫೈನಲಿ ಆಕಾಶ್ ಮ್ಯಾರೇಜ್ ಮಾಡಿ ಬ್ಯಾಗ್ ಹಾಕೊಂಡು ಮನೇಲಿ ಬ್ಯಾಗ್ ತಂದು ಇವಾಗ ತಾ ಕೆಲಸ ಮಾಡೋ ಜಾಗ ನಡೆದಿರಿ ಗಾಣಗಾಪುರ್. ಭಾಳ ದುಃಖ ಆಯ್ತದ್ರಿ ನನಗೆ ಅವನಿಗೆ ಕಳಿಸ್ಕೊಡ್ಲಕ್. ಗಂಡ್ಸ್ ಮಗ ನೋಡ್ರಿ ಹಿಂಗೆ ಖುಷಿಯಾಗಿರ್ಬೇಕಾದ್ರೆ ಮತ್ತೊಂದು ಫೇಸ್ ಇದ್ದೇ ಇರುತ್ತೆ ರೀ, ಮತ್ತೆ ಫೇಸ್ ಮಾಡ್ಬೇಕು. ಇವಾಗ ಮ್ಯಾರೇಜ್ ಬಂದ ನನ್ ಖುಷಿದಾಗ ಮತ್ತೆ ಹೋಗಿ ಕೆಲಸ ಮಾಡ್ಬೇಕು, ಅಲ್ಲಿ ಕರಿಲತ್ತಾರ ಅರ್ಜೆಂಟ್ ಅರ್ಜೆಂಟ್ ಹೋಗ್ಬೇಕಂತ ತಿಳ್ಕೊ ಮತ್ತೆ ಬಸ್ಸಿಗೆ ಬಂದ್ರಿ. ಸೊ this is men's ಕಷ್ಟ ಹೋಗಬ್ರಿ.
ಹ್ಮ್
ಸರಿಯಾಗಿ ಕೆಲಸ ಮಾಡು, ಏನ್ ಮಾಡ ಅದಕ್ಕೆ ಬಿಟ್ಟು ಮತ್ತೇನು ಮಾಡೋದಿಲ್ಲ.
ಕೆಲಸನೇ ಮತ್ತೆ.
ಮಿಸಿತಿರು ಒಂದ್ಸಲ ನಾವು ಊರಿಗೆ ಹೊಡೆದು.
ಬರ್ಲಂತ ಬರ್ಲಂತ.
ಅಣ್ಣ, thank you so much. Salary ಕಮ್ಮಿ ಇದ್ರು ನಮ್ಮ ಸಲುವಾಗಿ ಇಪ್ಪತ್ತು ರೂಪಾಯಿ ಖರ್ಚು ಮಾಡಿ ವಾಟರ್ ಬಾಟಲ್ ತಂದು, thank you ಅಣ್ಣ. ನಿನ್ನ ಪ್ರೀತಿಗೆ ಎಂದಿನ ಚಿರಋಣಿ ಆಗಿರ್ತೇವೆ ನಾವು. ಸೊ ಮ್ಯಾರೇಜ್ ಎಲ್ಲ ಮುಗಿಸ್ಕೊಂಡ್ವಿ ರೀ. ನಾವ್ ಯಾವಾಗ ಮಾಡ್ಕೋತೀವಿ ಗೊತ್ತಿಲ್ಲ. ನಿಮ್ಮ ಮ್ಯಾರೇಜ್ ಆಗಿದ್ದೀರಿ ಅಣ್ಣ? ಆಗಿಲ್ಲ?
ಎಂಗೇಜ್ಮೆಂಟ್ ಆಗ್ಯದ, ನಿನ್ನೆ ಆಗ್ಯದ.
ಅಣ್ಣ, ಕಂಗ್ರ್ಯಾಚುಲೇಷನ್ಸ್. ಏನಂತಾರ ಅಣ್ಣ ಈ ಮಾತಿನಾಗ? ಮುಬಾರಕ್.
ಮುಬಾರಕ್.
ಈದ್ ಮುಬಾರಕ್.
Thank you.
So ಹಂಗೆ ನಮ್ಮರಿಗೆ ಸ್ವಲ್ಪ ಜೀನಿ ತೊಗೊಂಡು ವಾಮಿಟ್ ಮಾಡ್ಕೊಳ್ತಾರೆ, ಗೋಲಿ ತೊಗೊಂಡು ಮನೆಗೆ ಹೋಗೋದು. ಸೊ ಇಲ್ಲಿಗೆ ವ್ಲಾಗ್ ಏನು ಮಾಡ್ಲತ್ತೀನಿ. If you guys like my video, please share, subscribe, press bell icon. Sir ನಮಸ್ಕಾರ.
ನಮಸ್ಕಾರ.
ವಿಡಿಯೋ ಮಾಡೋದು ನೋಡಿ ನಮ್ಗೆ ಅದ್ರ ಡಿಸ್ಕೌಂಟ್ ಕೊಡ್ಲತ್ತಾರೆ ಇವ್ರು.